Hello, welcome back to my new vlog guys. ಇವತ್ತು ಸಿಕ್ಸ್ತು. ಏನು ಎನರ್ಜಿಲಿ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇನ್ನೂ ಇದು ಮಾಡಿಲ್ಲ. ಗಿಫ್ಟ್ ವ್ಲಾಗ್ ಆದಮೇಲೆ I think ಈ ವ್ಲಾಗ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಧ್ಯಾಹ್ನ ಮೂರು ಗಂಟೆ, ಮಧ್ಯಾಹ್ನ ನಿನ್ನೆ ಸಂಜೆನೇ ಆಗೋಯ್ತು.
ನಾವು ಎದ್ದಾಗ ಎಷ್ಟು ಗಂಟೆ ಹೇಳ್ಬಿಡು.
ಸೊ ಎದಾಗ ಹನ್ನೆರಡು ಗಂಟೆನೋ ಹನ್ನೆರಡುವರೆನೋ ಆಗಿತ್ತೇನೋ.
ಹ್ಞೂ
ತುಂಬ ಟಯರ್ಡ್ ಆಗಿತ್ತು ಗೈಸ್, ಅದಕ್ಕೆ ಮಲ್ಕೊಂಬಿಟ್ಟಿದ್ವಿ. ಬಟ್ ಗೊಂಬೆನೂ ಗುಡ್, ಅಪ್ಪನೂ ಗುಡ್, ಪ್ರಮೋದ್ ಅವರು ಗುಡ್, ನಾನು ಗುಡ್. ಯಾರಿಗೂ ಯಾವುದೇ ರೀತಿ ಈಗ ಫಂಕ್ಷನ್ ಆದಮೇಲೆ ಮಕ್ಕಳಿಗೆ ಜ್ವರ ಬಂತು ಅದು ಇದು ಅಂದ್ಕೊಂಡೆಲ್ಲ ಹಾಸ್ಪಿಟಲಿಗೆ ತಿರ್ಗಾಡ್ತಾ ಇರ್ತಾರೆ. ಬಟ್ ಆ ರೀತಿ ಯಾವುದೂ ಆಗಿಲ್ಲ ನಮ್ಮಲ್ಲಿ. ಒಂದು ಬೇಜಾರು ಏನಂತ ಹೇಳಿದ್ರೆ, ನಮ್ಮ ಮನೆ ಬರೋಷ್ಟರಲ್ಲಿ, ಫಂಕ್ಷನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಒಂದು ಫಿಶ್ಶು ಸತ್ತೋಗಿತ್ತು. ನನ್ನ ಫ್ರೆಂಡ್ಸ್ ಹೇಳಿದ್ರು ದೃಷ್ಟಿಗೆ ಈ ಥರ ಆಗಿದೆ ಅಂತ. ನಾನು ಪಕ್ಕದ ಮನೆಗೆ ಹೋಗಿದ್ದೆ, ಆಂಟಿ ಹೇಳ್ತಾಯಿದ್ರು ಒಂದೊಂದು ಸಲ ವಾತಾವರಣಕ್ಕೂ ಹಂಗಾಗುತ್ತೆ, ಬೇಜಾರು ಮಾಡ್ಕೋಬೇಡ ಬಿಡು ಅಂದ್ಕೊಂಡು ಪಕ್ಕದ ಮನೆ ಆಂಟಿ ಧೈರ್ಯ ಕೊಡ್ತಾಯಿದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ. ಅದು ಸಿಂಗಲ್ ಆಗೋಯ್ತಲ್ವ ರೀ, ಪೇರ್ ತಂದಿದ್ವಿ ಅದನ್ನು.
ಪೇರ್ ತಂದಿದ್ವಿ, ಅದು ಸಿಂಗಲ್ ಆಯಿತು.
ಅದು ಗೊಂಬೆ ನಾಮಕರಣಕ್ಕೆ ಅಂತಲೇ ನಾವು ಅದನ್ನು ತಂದಿದ್ದು, ಅದೇ ಹೊರ್ಟೋಯ್ತಲ್ಲ ಅಂತ ಬೇಜಾರು ನಮಗೆ. ಅದು ಟೂ ಫಿಫ್ಟಿ ರುಪೀಸ್ ಪೇರ್ ಅದು. ಬೇರೆದೆಲ್ಲ thirty rupees, forty rupees, fifty rupees ಇರುತ್ತೆ.
ಇದು ಟೂ ಫಿಫ್ಟಿ.
ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗಂತೂ. ಏನು ಮಾಡೋಕ್ಕಾಗಲ್ಲ, ಅದು ನೋಡ್ತಾನೇ ಇದ್ದೀನಿ ನಿನ್ನೆಯಿಂದಲೇ. ಯಾರು ಯಾರು ನೋಡಿರೋದು?
ಸುಚಿನೇ.
ಸುಚಿ ಸುಚಿ ನೋಡಿದ್ದು ಕಂಡಿಡ್ದಿದ್ದು, ನೋಡ್ತಿರ್ಲಿಲ್ಲ.
ನಾವಾಗಿದ್ರೆ ಮಾರ್ನಿಂಗ್ ತನಕ ನೋಡ್ತಿರ್ಲಿಲ್ಲ.
ಹೌದು. ಇವಾಗ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಸ್ಪೆಷಲ್ ಗೆಸ್ಟ್.
ನಾವು ಗೆಸ್ಟ್ ಅಲ್ಲಪ್ಪ, ನಿಮ್ಮ ಸಿಸ್ಟರ್ಸು.
ಹ್ಞೂ
ನೋಡ್ದ ಅವ್ರ ಬಾಯಲ್ಲಿ ಬರಲಿ ಅಂತಲೇ ನೋಡಿದೆ, ಏನಂತಾರೆ ಗೆಸ್ಟನ್ನ ಮಾತು ಏನು ಮಾತಾಡ್ತಾರೆ ಅಂತಲೇ ನೋಡಿದೆ. ಅವ್ರಿಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ ನೋಡಿದ್ದು, ಅದಕ್ಕೆ ಅವ್ರು ಚೇಂಜ್ ಹೇಳಿದ್ರು.
ಇಲ್ಲ, ಪರವಾಗಿಲ್ಲ, ನೀನು ನೋಡಿಲ್ಲ ನಿನ್ನನ್ನು.
ಸೊ ತುಂಬ ಪ್ರೀತಿನ ಕೊಡ್ತಾರೆ ಹೇಳಬೇಕು ಅಂದರೆ. ಗೊಂಬೆಗೆ ಡ್ರೆಸ್ ಕಳಿಸಿದ್ರು ಅವರು ಮುಂಚೆನೇ, ಅದಿನ್ನೂ ನಾನು ವೀಡಿಯೋ ಮಾಡಿ ಕೊಟ್ಟಿಲ್ಲ. ಅದಲ್ಲದೆ ಗೊಂಬೆ ನಾಮಕರಣಕ್ಕೆ ಮೂರು ಮೂರು ಗಿಫ್ಟನ್ನು ತೊಗೊಂಡು ಬಂದಿದ್ದಾರೆ.
ನಾನು ಡೀಟೇಲ್ಸ್ ಕಳಿಸಿಲ್ಲ.
ಅಪ್ಪು, ಏ ನನ್ನ ತಂಗಿದು ನಾಮಕರಣ ಅಲ್ವಾ, ಅದಕ್ಕೆ ಕಣೋ ಗಿಫ್ಟ್ ತಂದಿರೋದು, ಮೂರು ಮೂರು ತಂದಿದ್ದಾರೆ ಕಣೋ ಅಂದ್ಕೊಂಡು ಹೇಳ್ತಾ ಇದ್ನಂತೆ. ಸೊ ಇವಾಗ ನೋಡಿ ಅವ್ರ ಹತ್ರ ಇದೆಲ್ಲ ತಪ್ಪಲ್ವಾ ಅವ್ನು ಮಾಡೋದು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಎಂತ ಗೊತ್ತಾ ಗೈಸ್, ಅವ್ರ ಹತ್ರ ಬುಕ್ ಮಾಡಿಸ್ಕೊಂಡಿದ್ದಾನೆ ಪಲ್ಲವಿ ಅವ್ರ ಹತ್ರ, ನನಗೆ ಪಿಜ್ಜಾ ಬೇಕು ಅಂತ ಹೇಳ್ಬಿಟ್ಟು. ಸೊ ಅಫ್ಕೋರ್ಸ್ ಇವ್ರು ನಿಮ್ಗೆ ಗೊತ್ತು, ಮೇಘ ರಾಖಿಗೌಡ, ಮೇಘು ಮೇಘು ಮೇಘ ಅವರು ನಿನ್ನೆ ಬಂದಿಲ್ಲ, ಬೇರೆ ರೀಸನ್ ಹೇಳಿದ್ರು.
ಮೇಗು ಮೇಗು ಏನು ಗೊತ್ತಾ, ಫಿಶು
ಅದಕ್ಕೆ ಆ ರೀಸನ್ ನಾನೇ ಹೇಳ್ಬಿಟ್ಟೆ, ನೀವು ಗೋಲ್ಡನ್ ಟೆಂಪಲ್ಗೆ ಹೋಗಬೇಕಿತ್ತು ಅದಕ್ಕೆ ಬಂದಿಲ್ಲ ಅಂತ. ಅವ್ರ ಮಾತೇ ಇಲ್ಲ, ಮಾತೇ ಇಲ್ಲ.
ಬೇಜಾರು ಮಾಡ್ಕೊಬೇಡಿ, ಬರಕ್ಕಾಗಲಿಲ್ಲ. ಅದೇನ್ ಮಾಡೋಕ್ಕಾಗಲ್ಲ, ಅವರು ಮುನ್ಸ್ಕೊಬಿಟ್ರು, ನಾನು ಹೊಟ್ಟೋದೆ. ಅದಕ್ಕೋಸ್ಕರನೇ ಇವತ್ತು ಬಂದು.
ನಿಮ್ಮ ಹಸ್ಬೆಂಡಾ?
ಸದ್ಯ ಇವತ್ತಾದ್ರೂ ಬಂದ್ರಲ್ಲ, ಖುಷಿ ಆಯ್ತು.
ಹ್ಞೂ
ಅಲ್ಲ, ನನ್ಗೆ ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿತ್ತು. ಗಿಫ್ಟ್ ಪ್ಯಾಕು ನಾನು ಶುಕ್ರವಾರನೇ ಮಾಡಿಸಿದ್ದೀನಿ, ಹಂಗುವೆ
ಹ್ಞೂ ಹಾಂ,
ಅಪ್ಪು.
ತಗೋ.
ಕೊಡಕ್ಕಾಗಲ್ಲ ಅಂತ ಯೋಚನೆ ಆಗ್ಬಿಟ್ಟಿತ್ತು. ಅದು ನನ್ ನಾನು ಏನು ಗೊತ್ತಾ, ಈ ಸಲ ಗಿಫ್ಟ್ ಮಾಡಿರೋದು
ಅವನು ಆಟಾಡ್ತಿದ್ದಾನೆ.
ಅಶ್ವಿನಿ ಬರಲಿಲ್ಲ, ಕರ್ಕೊಂಬರೋರು ಇರಲಿಲ್ಲ ಅನಿಸುತ್ತೆ ಮೇ ಬಿ ಅವರಿಬ್ಬರು.
ನಾನು ನನ್ನ ಫೇವ್ರೆಟ್ ಗಿಫ್ಟ್ ನಾನು ತಂದಿರೋದು ನಿಮ್ಗೆ.
ಹೌದಾ?
ವಾ, ಹಂಗಂತ ಹೇಳ್ಬಿಟ್ಟಿದ್ದಾರೆ.
ಫೇವ್ರೇಟ್ ಗಿಫ್ಟಾ?
ನಾನು ಇನ್ನೂ ಗಿಫ್ಟ್
ಏಕಂದ್ರೆ ಟ್ರೆಡಿಷ್ನಲ್ ಅಂದ್ರೆ ನಂಗೆ ಸಖತ್ ಇಷ್ಟ ಅಲ್ವಾ?
Nice nice nice.
ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮ್ಮ ಮನೇಲಿ ಫಿಶ್ ಹೋಗಿರೋದೇನು ಗೊತ್ತಾ, ನಿಮ್ಮ ಮನೇಲಿ ಯಾರಿಗಾರು ಆಗೋ ದೃಷ್ಟಿ ಅಲ್ಲಿ ಹೋಗಿದೆ ಅಷ್ಟಿದೆ ಅಷ್ಟೇ.
ಅಲ್ಲೋಗಿದ್ದೆ, ಹೌದು.
ಅಷ್ಟು ಖುಷಿ ಪಟ್ಬಿಡಿ. ಯಾಕೆ ಅಂತಂದ್ರೆ ನೀವು ನೀವು ಸೇಫ್ ಆಗಿದ್ದೀರಲ್ವಾ ಇವಾಗ, ಸೇಫ್ ಆಗಿದ್ದೀರಲ್ವಾ, ಏನು ಮಾಡೋಕ್ಕಾಗಲ್ಲ.
ಹೆಂಗೆ ಅಂತ ಬಂದ ತಕ್ಷಣ ಎಷ್ಟು ಬೇಜಾರಾಯಿತು ಗೊತ್ತಾ, ಹೊಟ್ಟೋಯ್ತಲ್ಲ.
ಸದ್ಯ ನೀವೆಲ್ಲ ಹುಷಾರಾಗಿದ್ದೀರಲ್ಲ, ಖುಷಿ ಪಡಿ, ಯಾವುದೇ ದೃಷ್ಟಿ ಆಗ್ದಿರ.
ಹಾಂ, ಅಷ್ಟೇ ಅಷ್ಟೇ, ಹೌದು. ಎಲ್ಲರೂ ತುಂಬ ಚೆನ್ನಾಗಿದೆ ಊಟ ಅಂದರು. ಊಟ ಹೇಗಿತ್ತು? ರೊಟ್ಟಿ ನಿಮ್ಗೆ ಹಾಕೊಟ್ಟಾಗ ಉಪ್ಪಿತ್ತಾ?
ಇಲ್ಲ, ಕಾವ್ಯ ಕಾವ್ಯ ಅವ್ರು ಬೆಳಗ್ಗೆ ಫೋನ್ ಮಾಡಿದ್ರು, ಊಟ ಸೂಪರ್ ಆಗೈತೆ ಅಂತ ಹೇಳಿದ್ರು.
ಜಸ್ಟ್ ಸ್ವಲ್ಪ ತಿಂದೆ ಅಷ್ಟೆ.
ಹೌದಾ, ನೈಸ್.
ಹ್ಮ್ ಬೆಳಗ್ಗೆ ಫೋನ್ ಮಾಡಿದ್ರು ಅವರು.
ಈಗ ಪಿಜ್ಜಾ ತಿಂತಾವ್ರಿ ನೋಡಿ, ಪಿಜ್ಜಾ.
ಹ್ಮ್
ಏನಂದ?
ಜಾಸ್ತಿನೇ ತಿನ್ಬೇಕು ತಾನೇ, ಯಾಕೆ ಕಮ್ಮಿ ತಿಂದಿ ಸ್ವಲ್ಪ ಅಂತೆ.
ಆ್ಯಂಡ್ ಇನ್ನೊಂದು ಏನು ಅಂದರೆ ಗೈಸ್, ಒಂದು ಪಂಕ್ತಿಗೆ ನಾವು ರೋ ರೊಟ್ಟಿನ ಕಂಪ್ಲೀಟ್ ಸ್ಟಾಪ್ ಮಾಡಿಸಿದ್ವಿ. ಏನಕ್ಕೆ ಅಂದರೆ ಫಸ್ಟ್ ಪಂಕ್ತಿಲಿ ಊಟ ಮಾಡಿದ್ರಲ್ಲ, ಅವ್ರಿಗೆಲ್ಲ ಚೂರು ಉಪ್ಪಾಗಿದೆ ಅಂತ ಹೇಳಿದ್ರು. ಸೊ ಅದು ಗೊತ್ತಾದ ತಕ್ಷಣವೇ ನಾನು back to back back to back ನನ್ನ ಫ್ರೆಂಡ್ಸ್ನ, ನಮ್ಮ ಡ್ಯಾಡಿನೆಲ್ಲ ಕಳಿಸಿ ಕೇಳಿದಾಗ ನನಗೆ ಒಂದು ಸ್ಯಾಂಪಲ್ ತಂದು ಹಿಟ್ಟನ್ನು ತಿನ್ನಿಸಿದ್ರು. ಸಿಕ್ಕಾಪಟ್ಟೆ ಉಪ್ಪಿತ್ತು. ಯಾರಾದರೂ ಉಪ್ಪಿರೋ ರೊಟ್ಟಿ ತಿಂದಿದ್ರೆ ಸಾರಿ, ಇಮ್ಮಿಡೇಟ್ ಇಮ್ಮಿಡೇಟ್ ಅದನ್ನು ಚೇಂಜ್ ಮಾಡಿಸಿ ಒಂದು ಏನು ಕೂತಿರ್ತಾರ ಒಂದು ಸಲಗೆ ಅವ್ರಿಗೆಲ್ಲ ರೊಟ್ಟಿ ಸ್ಟಾಪ್ ಮಾಡಿದ್ವಿ ಇದೇ ಕಾರಣಕ್ಕೆ. ಆ್ಯಂಡ್ ಮತ್ತು ನಾನು ಊಟದ್ದು ವಿಡಿಯೋ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಅದೊಂದು ಪಂಕ್ತಿಗೆ ಮಾತ್ರ ರೊಟ್ಟಿ ಮಿಸ್ ಆಗಿತ್ತು, ಬಟ್ ಇನ್ನೆಲ್ಲ ಪಂಕ್ತಿಗೂ ಇತ್ತು. And thank you guys, once again thank you. ಮತ್ತು ಅದರಲ್ಲೂ ತುಂಬ ಜನ ಬ್ಲೆಸ್ಸಿಂಗ್ಸ್ನ ಮಾಡಿದ್ರಿ, ಖುಷಿ ಆಯಿತು ನನಗಂತೂ. ವಿಡಿಯೋ ಆಫ್ ಆದ್ಮೇಲೆ ಬರ್ತೀರಲ್ಲ
ಏ, ವಿಡಿಯೋಗೋಸ್ಕರ ಎಲ್ಲ ನಾರ್ಮಲ್ ತಿಂತಾನ ಅಂತ.
ನಮಗೋಸ್ಕರ ನೋಡಿ.
From Bangalore I came all the way to see her.
ಹ್ಞೂ, Actually ಅವರು ಬಿಸ್ನೆಸ್ ಮ್ಯಾನು.
Yes.
So ಅದ್ರ ಬಗ್ಗೆ ನೆಕ್ಸ್ಟಿಗೆ ಒಮ್ಮೆದು ಡ್ರೆಸ್ ವೀಡಿಯೋ ಮಾಡ್ತೀನಲ್ಲ, ಸೊ ಅದರಲ್ಲಿ ಹೇಳ್ತೀನಿ.
ಇಲ್ಲ, ಇನ್ಮೇಲಿಂದ ನೀವೇ ಮಾಡಿ ಎಲ್ಲ ವಿಡಿಯೋಸ್.
ಹ್ಞೂ ಹ್ಞೂ ಬನ್ನಿ.
ಬಾಬಾ ಬಿಸಿಲು ತಿನ್ನು ಅಂತ ಅದಕ್ಕೆ ಕರೆದಿದ್ದೀನಿ. ನೋಡಿ ನಮ್ಮ ಮನೆಗೆ ಎಷ್ಟು.
ಬೈದೇ ಬಿಡ್ತಾಳೆ ಇರು, ಏನಾರು ತಗೊಂಡು ತಟ್ಟೆ ಬಿಡ್ತಾಳೆ ಅವಳು.
ಪಿಜ್ಜಾ ತಿನ್ನೋ ಕರೀತಾರವಳು, ಗೊಂಬೆ ಮಲ್ಗೋಳೆ ಅಂತ ಹೋಗ್ಬಿಟ್ಟವಳೆ. ನಾನು ನಾಮಕರಣದ ವೀಡಿಯೋದಲ್ಲೇ ಇದನ್ನು ಅಪ್ಡೇಟ್ ಮಾಡಬೇಕಿತ್ತು, ಮರ್ತೇ ಬಿಟ್ಟಿದ್ದೀನಿ. ಇದು ಇನ್ನೊಂದು ಫೋನಲ್ಲಿ ವೀಡಿಯೋ ಮಾಡಿದ್ದು, ಐಫೋನ್ ಕೆಳಗಡೆ ಇತ್ತು ಅಂದ್ಬಿಟ್ಟು ಇನ್ನೊಂದು ಫೋನಲ್ಲಿ ವೀಡಿಯೋ ಮಾಡಿಸ್ಕೊತಾ ಇದ್ದೀನಿ. ಜಾಸ್ತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಲೈಟಾಗಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಊಟನೂ ಸಕ್ಕತ್ತಾಗಿತ್ತು. ಸೊ ನಮಗೆ ಈ ಇದರಲ್ಲಿ ರೊಟ್ಟಿ ಹಾಕಿದ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತುಂಬ ಜನ ಹೇಳ್ತಾಯಿದ್ರು ರೊಟ್ಟಿ ಚೆನ್ನಾಗಿದೆ ಅಂದ್ಬಿಟ್ಟು ಎರಡೆರಡು ಹಾಕ್ಸ್ಕೊಂಡು ನಾವು ತಿಂದ್ವಿ ಅಂತ ಹೇಳ್ಬಿಟ್ಟು. ನನಗೂ ಪರ್ಸ್ನಲಾಗಿ ಎಲ್ಲ ಫುಡ್ಡು ತುಂಬ ಇಷ್ಟ ಆಯಿತು. ಬಜ್ಜಿ ಒಂದು ಖಾಲಿ ಆಗಿಬಿಟ್ಟಿತ್ತು, ಇಮ್ಮಿಡಿಯೇಟ್ ತರಿಸಿ ಬಜ್ಜಿನ ಎಲ್ಲ ಪಂಕ್ತಿಗೂ ಆಗೋಂಗೆ ನಾವು ಮತ್ತೆ ರೆಡಿ ಮಾಡಿಸಿದ್ವಿ. ಬಜ್ಜಿದು ಹಿಟ್ಟಿತ್ತು, ಅವರು ನಾಲ್ಕು ಕೆ ಜಿ ಹೇಳಿದರು ಬಜ್ಜಿ ಇದು ಮೆಣಸಿನ್ಕಾಯಿ, ನಾವು ಐದು ಕೆ ಜಿ ತಂದಿದ್ರು, ಅದು ಸಾಕಾಗಲಿಲ್ಲ. ಸೊ ಎಲ್ಲರಿಗೂ ಊಟ ಸಕ್ಕತ್ತಾಗಿ ಕರೆಕ್ಟಾಗಿ ಮಾಡಿದರು, ತುಂಬ ಇಷ್ಟ ಆಯಿತು.
ನಮ್ಮ ಅಕ್ಕಗೆ ಓಡಾಡೋಕ್ಕಾಗ್ತಿಲ್ಲ.
ಕಮೆಂಟ್ ಹಾಕ್ತಾರೆ ಏನಕ್ಕೆ?
ಅದು ಎಲ್ಲ ಹೇಳಕ್ಕಾಗಲ್ಲ.
ಏ ಪ್ಲೀಸ್, ನಾನು ಊಟ ಮಾಡ್ಬೇಕಪ್ಪ.
ಸೋ ಕ್ಯೂಟ್ ಗೈಸ್, ಬ್ಯಾಂಗ್ಳೂರಿಂದ ಅಲ್ವಾ ನನ್ನ ನೋಡಲಿಕ್ಕೆ ಅಂದ್ಬಿಟ್ಟು ಇಡೀ ಫ್ಯಾಮಿಲಿನ ಕರ್ಕೊಂಡು ಬಂದಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹಲೋ.
ಅಣ್ಣ ಇವಾಗ ತಾನೇ ಹೊರಗಡೆ ಎದ್ದು ಹೊರಟೋದ್ರು ಕಾರ್ ಹತ್ರ.
ಅವ್ರು ಯಾ
ತುಂಬ ಖುಷಿ ಆಯಿತು ನನಗೆ. ಒಂದ್ಸಲ ಹೆಂಗಾಗ್ಬಿಡಿದ್ರೆ ಕಂಪ್ಲೀಟು ಬ್ಲ್ಯಾಂಕ್ ಆಗೋಗ್ತೀನಿ ನಾನು ಈ ಥರ, ಯಪ್ಪ ಅಷ್ಟು ಪ್ರೀತಿನ ತೋರಿಸ್ತಾರಲ್ವಾ ಅಂತ ಹೇಳಿ.
ನೆನಪಾಗಲ್ಲ ಇವ್ರಿಗೆ ನಾವು ಒಂದೊಂದ್ಸಲ.
ನೆನ್ನೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಸೊ ಇವತ್ತು ವಿಸಿಟ್ ಮಾಡಿದ್ದೀರಾ, thank you so much.
My pleasure.
ಆಮೇಲೆ ನಾಮಕರಣ ಬ್ಲಾಗಲ್ಲಿ ಕಾಮೆಂಟ್ಸ್ ನೋಡ್ದೆ,
ಹೆಂಗ ಅನ್ನಿಸ್ತಿದೆ ನಿಮ್ಗೆ ಇವ್ರನ್ನ ನೋಡಿ?
ಓ, ಎಕ್ಸೈಟ್. ಏನು ಡಿಫ್ರೆನ್ಸ್ ಅನ್ಸ್ತಿಲ್ಲ.
ಸಕ್ಕತ್ತಾಗಿ ಮೆಸೇಜ್ ಮಾಡಿದ್ದಾರೆ
ಅವ್ರ ವ್ಲಾಗಲ್ಲಿ ಹೇಗಿರ್ತಾರೋ ಇದ್ರಲ್ಲೂ ಹಾಗೆ ಇದ್ದಾರೆ.
ಹಂಗೆ
ನಮ್ಗೇನು ಹೊಸ ಅಂತ ಅನ್ನಿಸ್ತಾ ಇಲ್ಲ.
ಅವರು ನ್ಯಾಚುರಲ್ ಭೂಮಿ.
ಹೌದೌದೌದು, ಹೌದು, ಕರೆಕ್ಟ್. ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿ ನಿಜವಾಗ್ಲು.
ಜನ ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡವ್ರೆ. ನನಗೇನೆ ಎಷ್ಟೋ ಜನ ಬಂದ್ಬಿಟ್ಟು ಕೇಳ್ತಾರೆ ಏನಂತ, ಭೂಮಿಕಾ ಅವರು ಹಂಗ್ ವಿಡಿಯೋಸ್ ಮಾಡ್ತಾರಲ್ವ, ಅವ್ರಿಗೆ ಕೊಬ್ಬಿದೆ ಅಲ್ವಾ ಅಂತ.
ಹಾ ಹಾ
ಆದ್ರೆ ಅವ್ರಿಗೆ ಒಂಚೂರು ಕೊಬ್ಬು ಇಲ್ಲ
ಎಂತ ಇಲ್ಲ.
ಇಲ್ಲಪ್ಪ, ನಮ್ಗೇನ್ ಯಾವತ್ತೂ ಹಾಗ ಅನ್ಸಿಲ್ಲ.
ಮನ್ಸಲ್ಲಿ. ಯಾವಾಗ ಫೋನ್ ಮಾಡಿದ್ರು ರಿಸೀವ್ ಮಾಡಿ ಮಾತಾಡ್ತಾರೆ, ಅಷ್ಟು ಬ್ಯುಸಿ ಇದ್ರುನುವೆ.
ಹಾ, ಇಲ್ಲ, ಇವಾಗ ನಾವೇನೆ ಇವಾಗ ಯಾರೋ ಅನ್ನೋನ್ ಪರ್ಸನ್ ಫೋ ನಾವು ಅಡ್ರೆಸ್ ಕೇಳಿದ ತಕ್ಷಣ ನೀಟಾಗಿ ಕೊಟ್ಬಿಟ್ರಿ ನೀವು ಅಡ್ರೆಸ್, ನಾವು ನೀಟಾಗಿ ಬಂದ್ಬಿಟ್ವಿ. ಸೊ ಗೊತ್ತಾಗತ್ತೆ ಇದ್ರಲ್ಲೇ ಡೌನ್ ಟು ಅರ್ತ್ ಅಂತ ತುಂಬಾ.
ಹ್ಮ್.
Thank you ತುಂಬ.
ಆ ಥರ ಮಾಡೋಂಗಿದ್ರೆ ಒಂದಿನ ಮಾಡ್ಬೋದು, ಪ್ರತಿ ಕ್ಷಣ ಆ ಥರ ಮಾಡೋಕ್ಕಾಗಲ್ವಲ್ಲ.
ಹೌದೌದೌದು.
ನಾವು ಊಟ ಮಾಡ್ತಾ ಇದ್ದೀವಿ, ಎದ್ದೇಳಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ.
ಎಲ್ಲ ಊಟ ಮಾಡಿ.
ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮನ್ನು ನೋಡಬೇಕು ಅಂತ ಎಷ್ಟು ಪ್ರೀತಿಯಿಂದ ಅಷ್ಟು ದೂರದಿಂದ ಫ್ಯಾಮ್ಲಿ ಸಮೇತ ಬಂದಿದ್ದಾರೆ.
ತುಂಬ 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 ಖುಷಿ ಆಯಿತು ಸಿಸ್ಟರ್ ನೀವು ಬಂದಿದ್ದು, ಅಣ್ಣ ಬಂದಿದ್ದು, ಮಕ್ಕಳು ಎಲ್ಲ ಬಂದಿದ್ದು. ನಾನು ಇಷ್ಟು ಪ್ರೀತಿನ ಗಳಿಸಿದ್ದೀನಲ್ಲ ಅಂತ ನನಗೆ ನಿಜವಾಗ್ಲೂ ತೃಪ್ತಿ ಅನ್ನಿಸ್ತು. ಅಕ್ಕ ಹೇಳ್ತಾಯಿದ್ರು, ವಿಡಿಯೋ ತುಂಬ ಚೆನ್ನಾಗಿ ಬರ್ತಿದೆ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡಿ, ಈಗ ಹೆಂಗೆ ವಿಡಿಯೋ ಮಾಡ್ತಾಯಿದ್ದಾರೆ ಹಾಗೆ ಮಾಡ್ಕೊಂಡೋಗಿ ಅಂದ್ಕೊಂಡು ಹೇಳ್ತಾಯಿದ್ರು. ಗೊಂಬೆ ಎಲ್ಲರ ಹತ್ರನೂ ಹೋಗ್ತಾಯಿದ್ಲು, ಅವಳು ಎಲ್ಲರ ಹತ್ರನೂ ಹೋಗ್ತಾಳೆ, ಯಾರ ಹತ್ರನೂ ಬರೋದಿಲ್ಲ ಅಂತ ಅನ್ನೋದಿಲ್ಲ. ಸೊ ಎಲ್ಲರನ್ನೂ ಅಟ್ರಾಕ್ಷನ್ ಮಾಡ್ತಾಳೆ, ಎಲ್ಲರ ಹತ್ರನೂ ಹೋಗ್ತಾಳೆ, ಕರೆದ್ರೆ ಸಾಕು ಹೊರ್ಟೋಗ್ತಾಳೆ. ತುಂಬ ತುಂಬ ಖುಷಿ ಆಯಿತು ನನಗಂತೂ, ಶಾಕ್ ಅಂತ ಹೇಳ್ಬೋದು. ನಮ್ಮನ್ನು ನೋಡೋಕ್ಕೆ ಎಷ್ಟು ದೂರದಿಂದೆಲ್ಲ ಬರ್ತಾರಲ್ಲ ಅಂದ್ಬಿಟ್ಟು. ಅವರು ನಾಮಕರಣ ದಿನ ಬರೋಕ್ಕಾಗಲಿಲ್ಲ, ಅವ್ರಿಗೆ ಇನ್ನೊಂದು ಫಂಕ್ಷನ್ ಇತ್ತು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಬಂದಿದ್ದರು.
ಚಿನ್ನ ಇಲ್ಲ ನೋಡಮ್ಮ.
ಇಲ್ಲಿ ಇಲ್ಲಿ ಅಮ್ಮ ನೋಡು, ಇಲ್ಲಿ ಅಮ್ಮ, ಇಲ್ಲಿ ಅಮ್ಮ, ಇಲ್ಲಿ
ಆ ಸುಚ್ಚಿ
ಇಲ್ಲಿ ಮಗಳು.
ಇಸ್ಕೋ. Thank you ಅಮ್ಮ, thank you.
ನೀವು ಇಟ್ಕೊಳ್ಳಿ ಕುಂಕುಮ.
ಇಲ್ಲಿ
ಏ ಚಿನ್ನಿ ಎಳಿತಾಳೆ.
ಏನು ಹೇಗಪ್ಪ
ಇವನ್ ಕ್ಯೂರಿಯಸ್ ಈಗ.
ಅಪ್ಪು
ಅಪ್ಪು ಕ್ಯೂರಿಯಸ್.
ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಹಾಂ,
ಅದೇ ಬರೋದು.
ಅಪ್ಪು ಕ್ಯೂರಿಯಸ್.
ಅದು ನೀನೇ ಹಾಕೊಂಬಿಟ್ಟು ಕೊಟ್ಬಿಡು.
ಅವನಿಗೆ ಉರಿ, ಅವನಿಗೆ ಹೊಟ್ಟೆ ಉರಿ. Thank you, ನೀವು ಬಂದಿದ್ದೆ ತುಂಬ ಖುಷಿ.
ನೋಡಿ, ಡ್ರೆಸ್ ಚೆನ್ನಾಗಿದ್ಯಾ?
ಓ ಓ ಕ್ಯೂಟ್ ರೀ, ನೋಡಿ
ಬಾ ಬಾಮ್ಮ.
ಹೋಗಮ್ಮ. ಇಲ್ಲಿ ಆ್ಯಂಕರ್ ಕೊಟ್ಬಿಟ್ರಾ?
ದಯವಿಟ್ಟು ತಗ್ಲಾಕ್ಬಿಡಿ.
Thank you, ನೀವು ಬಂದಿದ್ದೆ ಖುಷಿ ಆಯಿತು. ಹಾಂ, ನೀವು ವಿಡಿಯೋ ನೋಡ್ತೀರಲ್ಲ, ಅದೇ ನಮ್ಗೆ ದೊಡ್ಡ ಖುಷಿ.
ಒನ್ ಟು ಟೂ ಇಯರ್ಸ್ ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೆ ಹಾಕೋಬೋದಾಗಿತ್ತು.
ಹ್ಞೂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾ, ಅದಕ್ಕೆ ಒನ್ ಟು ಟೂ
ಓಡಾಡ್ ಬಂದಿದ್ದು ಚೆನ್ನಾಗಿ ಕಾಣಿಸ್ತದೆ.
ಹೌದು.
ಇಯರ್ಸ್ ತಂದೆ ನಾನು, ಯಾಕಂದ್ರೆ ಹೆಣ್ಮಕ್ಳು ಬೇಗ
ಹ್ಞೂ,
ಅವಳು ಹೈಟ್ ಇದ್ದಾಳೆ ಸ್ವಲ್ಪ.
ಬೆಳೀತಾರೆ.
ಹೈಟ್ ಇದೆ ಅಣ್ಣ, ಕೂತ್ಕೊಳ್ಳಿ.
ಚಿನ್ನು ಇಲ್ಲಿ.
ಅಪ್ಪು, ಇಲ್ಲಿ ಬಾಯಿಲಿ.
ನಾನು ಸ್ಯಾರಿ ತೊಗೋಬೇಕು ತೋರಿಸಿ ಅಂತ ಕರ್ಕೊಂಡು ಬಂದರು. ನಾಲ್ಕು ಸೀರೆ ಏನೋ ತೊಗೊಂಡ್ರು. ಎಲ್ಲ ಸಕ್ಕತ್ತಾಗೆಲ್ಲ ಕಲರ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡಿದ್ರು. ಲೆಂತು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಸೊ ಅಷ್ಟೇ ಬೇಕಾಗಿರೋದು. ವೀಡಿಯೋ ನೋಡಿ ಯಾರೂ ಜಡ್ಜ್ ಮಾಡೋಕ್ಕಾಗಲ್ಲ ಕ್ವಾಲಿಟಿ ಬಗ್ಗೆ, ಲೆಂತ್ ಬಗ್ಗೆ. ಸೊ ಬಂದು ಮುಟ್ಟಿ ನೋಡಿ ತೊಗೊಂಡು ಹೋದಾಗಲೇ ಅದ್ರ ಕ್ವಾಲಿಟಿ ಕ್ವಾಂಟಿಟಿ ಹೇಗಿದೆ ಅಂತ ಗೊತ್ತಾಗೋದು. ಸೊ ನಾನು ಯಾವ ಕಲರ್ ಕಾಂಬಿನೇಷನ್ನ ಬೈ ಮಾಡಿದ್ದೀನಿ, ಅಕ್ಕ ಕೂಡ ಅದೇ ಕಲರ್ ಕಾಂಬಿನೇಷನ್ನೇ ಬೈ ಮಾಡಿದ್ರು. ಸೊ ಅದಲ್ಲದೆ ಪ್ರಭಾನು ತೊಗೊಂಡ್ರು, ಮತ್ತು ಪಲ್ಲವಿನೂ ಅವ್ರ ಅಮ್ಮಂಗೆ ಅಂದ್ಬಿಟ್ಟು ತೊಗೊಂಡೋದ್ರು. ಸೊ ಬಂದವರೆಲ್ಲ ನಮ್ಮ ಮನೆಗೆ ಸ್ಯಾರಿ ತೊಗೊಳ್ದೆ ಮಿಸ್ ಮಾಡದೆ ಹೋಗಿದ್ದಾರೆ. ಸೊ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನಾವು ಬಿಸ್ನೆಸ್ ಮಾಡಲೇಬಾರ್ದು ಅಂತ ಡಿಸೈಡ್ ಆಗಿರ್ತೀವಿ. ನೋಡ್ರಿ, ಇಲ್ಲ ಸ್ಯಾರಿ ತೊಗೋಬೇಕು ತೋರಿಸಿ ಅಂತಾರೆ. ಪ್ರಭಾನೂ ಅಷ್ಟೇ ಮಿಡ್ ನೈಟ್ ಒನ್ ಓ ಕ್ಲಾಕಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ದು. ಆಲ್ಮೋಸ್ಟು ನೈನ್ ತೌಸಂಡ್ ಸ್ಯಾರಿ ಶಾಪಿಂಗ್ ಮಾಡಿದ್ದಾರೆ. ಖುಷಿ ಆಗುತ್ತೆ, ಅಷ್ಟು ಇಷ್ಟಪಟ್ಟು ನಮ್ಮ ಕ್ವಾಲಿಟಿನೆಲ್ಲ ತೊಗೊಂಡು ಹೋಗ್ತಾರಲ್ಲ ಅಂತ ಹೇಳ್ಬಿಟ್ಟು. Welcome.
Smile smile smile. Yes.
ಅಯ್ಯಯ್ಯೋ ನಗು ನೋಡ್ರಪ್ಪ, ಇರ್ಬೋದಿತ್ತು ಇವತ್ತು.
ಇಲ್ಲಪ್ಪ, ನಾಳೆ ಸ್ಕೂಲ್ ನಾಳಿದ್ದಿರೋದ್ರಿಂದ ನಾಳೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಓ ಇನ್ನ ಸುತ್ತೋದಿದೆ ಸ್ವಲ್ಪ, ಸುತ್ಕೊಂಡು ಹೋಗ್ತೀವಿ.
ಓ, ಆಲ್ರೆಡಿ ಫೋರ್ ತರ್ಟಿ.
ಈ ಸ್ಕೂಲ್ ಸ್ಟಾರ್ಟ್ ಆದ್ರೆ ಎಲ್ಲೂ ಹೋಗಕ್ಕಾಗಲ್ಲ ನಾವು.
Flower show ಇಲ್ಲ, ಇದು ಆಹಾರ ಮೇಳ ಇಲ್ಲ ಕೇಳಿದ
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಇಲ್ವಲ್ವಾ?
ನಿನ್ನೆ ನೈಟೇ ಕ್ಲೋಸ್.
ಲೈಟ್ಸು
ಬಟ್ ಲೈಟಿಂಗ್ಸ್ ಇದೆ.
ಏ ಲೈಟಿಂಗ್ಸ್ ಇರುತ್ತೆ ಟ್ವೆಲ್ತ್ವರೆಗೂ.
ಸಾಕು, ಅದೊಂದಿದ್ರೆ ಸಾಕು.
ಲೈಟಿಂಗ್ ಶುರುವಾಗಿದೆ ಏಳು ಏಳುವರೆ ಮೇಲೆ.
ಹ್ಮ್
ಏಳುವರೆ.
ಇರಿ ಇವಾಗ.
ಇಲ್ಲ, ಬೆಟ್ಟಕ್ಕೆ ಹೋಗಿ ಬರ್ತೀವಿ.
ಬೆಟ್ಟಕ್ಕೆ ಹೋಗಿ ಬರ್ತಾರೆ.
ಓ, ಅದು ಅಲ್ಲಿಂದ ಬರೋಷ್ಟೆಲ್ಲ ಎಂಟಾಗ್ಬಿಡುತ್ತೆ.
ಬೆಳಗ್ಗೆ ಹೋಗಿ ದರ್ಶನ ಸಿಕ್ಲಿಲ್ಲ ನಮ್ಗೆ ಅಲ್ವಾ, ಅದಕ್ಕೆ ಇವಾಗ
ಅದು ಇದು ಹೇಳಿದ್ರಲ್ಲ ತ್ರಿಪುರ ಸುಂದರಿ ದೇವಿ,
ಇವಾಗ ರಶ್
ಹೋಗ್ತೀವಿ.
ಒಂಚೂರು ಮುಂದೆಗಡೆ ಹೋಗ್ಬಿಟ್ಟು
ಇಲ್ವಂತ.
ಇವಾಗ ಇರಲ್ಲ ರಶ್, ಅದಕ್ಕೆ.
ಯೂ ಟರ್ನ್ ತಗೋಬೇಕು. ಹಾ, ಅಲ್ಲಿ ಇದೆ, ಯಾರನ್ನಾರ ಕೇಳಿದ್ರೆ ಅಲ್ಲೇ ಹೇಳ್ತಾರೆ, ಹೋಗ್ಬೋದು. ಆ ರೋಡ್ ಮಾತ್ರ ಬ್ಲಾಕ್ ಮಾಡಿದ್ದಾರೆ ಅಷ್ಟೇ. ಒಂಚೂರು ಮುಂದೆ ಹೋಗ್ಬಿಟ್ಟು ಯೂ ಟರ್ನ್ ತಗೊಳ್ಳಿ.
ನಾನು ತುಂಬ ಕನ್ವಿನ್ಸ್ ಮಾಡಿದೆ, ಇವತ್ತು ಇರಿ ಇರಿ ಅಂದ್ಕೊಂಡು. ಸೊ ಇಲ್ಲ, ನೆಕ್ಸ್ಟ್ ಟೈಮ್ ಉಳ್ಕೊಳ್ಳೋಕೆ ಖಂಡಿತ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ನೋಡ್ತೀನಿ ಅಕ್ಕ, ಬಂದೇ ಬರ್ತೀರ ಅಂತ ಅಂದ್ಕೊಂಡಿದ್ದೀನಿ, ಬರಲೇಬೇಕು. ಸೊ ಪಲ್ಲವಿ ಅಂತೂ ಒಳ್ಳೆ ವಿಡಿಯೋ ಶೂಟರ್ ಅಂತ ಹೇಳ್ಬೋದು. ಎಷ್ಟು ನೀಟಾಗಿ ಅವ್ರು ತಗೊಂಡ್ರೆ ಸೀರೆ, ಅವರು ಕುಂಕುಮ ಕೊಡೋದಾಗಿರ್ಬೋದು, ಪ್ರತಿಯೊಂದು ಮಾಡಿದ್ದಾರೆ. ಸೊ ನನಗಂತೂ ನಾನು ವಿಡಿಯೋ ಮಾಡೋಕ್ಕೆ ನಾನು ನೆನ್ಸ್ಕೊತಿದ್ನೋ ಇಲ್ಲೋ ಗೊತ್ತಿಲ್ಲ, ಪಲ್ಲವಿ ಅಂತೂ ತುಂಬ ನೀಟಾಗಿ ವಿಡಿಯೋ ಮಾಡಿಕೊಟ್ರು. ಮತ್ತು ಇವರು ಅಷ್ಟೇ, ಮೇಘನೂ ಅಷ್ಟೇ ತುಂಬ ಹೆಲ್ಪ್ ಮಾಡಿದ್ರು ವಿಡಿಯೋ ಮಾಡಿಕೊಡ್ಲಿಕ್ಕೆ. ಅವ್ರಿಗೂ ಇರಿ ಇರಿ ಅಂತ ಹೇಳಿದೆ. ಇವ್ರು ಆದಮೇಲೆ ಮೇಘನೂ ಹೊರಟ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು, ಮಾತೇ ಹೊರಳ್ತಾ ಇಲ್ಲ, ಅಷ್ಟು ಖುಷಿ ಆಯಿತು sister. Thank you so much. Guys, ಹೊರಡ್ತಾ ಇದ್ವಿ, ಹೊರಟ್ರು ಪಲ್ಲವಿ ಅವರು. ಯಾಕೋ ನಂಗೆ ಪಲ್ಲವಿ ಅನ್ನೋರೇ ಜಾಸ್ತಿ ಹತ್ರ ಆಗ್ತಾರಪ್ಪ, ಅದೇ ನನಗೆ ಕಮೆಂಟ್ ಮಾಡ್ತಾರಲ್ಲ ಅದಕ್ಕೆ ಅಂತ ಪಲ್ಲವಿ ಅಂತ ಹೇಳ್ತಿರ್ತೀನಲ್ಲ, ಅವಳ ಹೆಸರು ಪಲ್ಲವಿ.
ಹಂಗೆ.
ಹಾಂ, ಅಲ್ಲ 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 ಅಲ್ಲ. ಹಾಂ,
ಹ್ಮ್, ತಗೋ ತಗೋ. ಓ, ಇಲ್ಲಿ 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 ನೋಡ್ಸ್ಬೇಕು.
ಆ್ಯಂಡ್ ಸುಚಿ ನಾವೆಲ್ಲ ರೆಡಿ ಆಗಿದ್ವಿ. ಇದು ನಿದ್ದೆ ಮೋಡಲ್ಲಿ ಎದ್ಬಿಟ್ಟು ಹಿಂಗೆ ಕೂತ್ಕೊಂಡ್ಬಿಟ್ಟಿದೆ.
ನಮ್ ಸುಚಿಗೆ ವಿಡಿಯೋ ಮಾಡಿ.
ನನ್ನ ಮಗು ಇಲ್ಲಿ ಮಲಗಿದೆ, ಇಲ್ಲಿ ನೋಡಿ ಬೋರ್ಡು ಹಿಂಗೆ ಮಲಗಿದೆ ಗೊತ್ತಾ ಗೊತ್ತಾ?
ನಮ್ಮ ಮಗು ಕೈಲೇನೋ ಕೊಟ್ಬಿಟ್ಟಿದ್ದೀರ.
ಇಲ್ಲಿ ನೋಡಿ ಬೋರ್ಡು ಆಪಲ್ ತಿಂತಾವಳೆ. ಇವಾಗ ನಾವು ಅಜ್ಜಿ ಮನೆ ಹತ್ರ ಹೋಗ್ತಿದ್ದೀವಿ, because sweet ಎಲ್ಲ ಕೊಟ್ಟಿರಲಿಲ್ಲ, ಎಲ್ಲ ಕಾರಿಗೆ ತುಂಬಿಟ್ಟಿದ್ರು, ಅಲ್ಲಿ ಆಂಟಿಗೆಲ್ಲ ಕೊಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಕೊಟ್ಬಿಟ್ಟು ಬರೋಣ ಸ್ವೀಟ್ಸ್ನ. ಆ್ಯಂಡ್ ಹಂಗೇನೆ ಸ್ವಲ್ಪ ಹಂಗೆ ಲೈಟಿಂಗ್ಸ್ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಿದ್ವಿ. ಆಲ್ಮೋಸ್ಟ್ ಲೈಟಿಂಗ್ಸ್ ಎಲ್ಲ ರಿಮೂವ್ ಮಾಡ್ತಿದ್ದಾರೆ. ಇನ್ನು ಮುಂದೆ ಬಂದ್ರೂ ಅಷ್ಟು ಲೈಟಿಂಗ್ಸ್ ನಿಮಗೆ ಚೆನ್ನಾಗಿರೋದು ಸಿಗಲ್ಲ, ಎಲ್ಲ ಕಡೆ ತೆಗಿತಾ ಬರ್ತಾ ಇದ್ದಾರೆ. ಲಾಸ್ಟ್ ಇಯರ್ ಅಷ್ಟು ಟೈಮು ಈ ಈ ಸಲ ಆಗ್ತಾ ಇಲ್ಲ ಲೈಟಿಂಗ್ಸ್ನ. ಬನ್ನಿ ಹೋಗ್ಬಿಟ್ಟು ಬರೋಣ. ಬಾಯ್.
ಬಾಯ್.
ನಾವು ಪಲ್ಲವಿ ಅವ್ರನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡಿ ಅಲ್ಲಿಂದ ಆಂಟಿ ಮನೆಗೆ ಹೋದ್ವಿ, ಅಜ್ಜಿ ಮನೆಗೆ ಹೋದ್ವಿ. ಅಜ್ಜಿ ಮನೇಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಲ್ಲಿಂದ ಇವರು ಇನ್ನೊಂದು ಚಿಕ್ಕತ್ತೆ, ನಮ್ಮ ಅತ್ತೆನ ತಂಗಿ, ದ್ರಾಕ್ಷಾಯಣಿ ಆಂಟಿ ಮನೆಗೆ ಹೋಗ್ತೀನಲ್ಲ ಅಜ್ಜಿ ಮನೆಗೆ, ಅವರು ಅಷ್ಟೇ ನಮ್ಮ ನಮ್ಮ ಅತ್ತೆ ತಂಗಿ, ಇವರು ಅಷ್ಟೇ ನಮ್ಮ ಅತ್ತೆ ತಂಗಿನೇ. ಆಂಟಿ ಹೋಗ್ತಿದ್ದಂಗೆ ನಮ್ಗೆ ಎಷ್ಟು ಆರ್ಡರ್ ಮಾಡಿದ್ದಾರೆ ನೋಡಿ. ಸೊ ಆಂಟಿ ಇರಲಿಲ್ಲ, ನನಗೂ ಕಾಲ್ ಮಾಡಿ ಇಲ್ಲ ಎಲ್ಲೋ ಇರ್ತಾರೆ ಬರ್ತಾರೆ ಅಂದ್ಬಿಟ್ಟು. ಸೊ ನಾವು ಹೋದ್ವಿ, ಒಂದು ಟೂ ಮಿನಿಟ್ಸ್ ಬಾಗಿಲು ತಟ್ಟಿದ್ವಿ, ಅಷ್ಟರಲ್ಲಿ ಆಂಟಿ ಆಟೋದಲ್ಲಿ ಬಂದರು. ಅವರು ಸಿಟಿಗೆ ಹೊಟ್ಟೋಗಿದ್ರಂತೆ ತರಕಾರಿ ಎಲ್ಲ ತೊಗೊಂಬರ್ಲಿಕ್ಕೆ ಅಂದ್ಬಿಟ್ಟು. ಪಾನಿಪುರಿ, ಮಸಾಲೆ ಪುರಿ, ನ್ಯೂಡಲ್ಸು, ಗೋಬಿ ಎಲ್ಲನೂ ಆರ್ಡರ್ ಮಾಡಿದರು. ಅವ್ರ ಮನೆ ಎದುರುಗಡೆನೇ ಇದೆ ಬನ್ನಿ ಮಂಟಪದಲ್ಲಿ. ಸೊ ಅವ್ರಿಗೇನಿಲ್ಲ ಹೇಳಿದ್ರೆ ಮನೆ ಮುಂದೆನೇ ತಂದು ಕೊಡ್ತಾರೆ. ಆಂಟಿ ಆರ್ಡ್ರ್ ಮಾಡಿರೋದೆಲ್ಲ ತಂದು ಕೊಟ್ಟರು. ನಮಗೆ ಬೇಡ ನಮಗೆ ಬೇಡ ಅಂತಿದ್ವಿ, ಅಪ್ಪುಗೂ ಸೇರಿಸಿ ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಆರು ಮಸಾಲೆ, ಆರು ಪಾನಿಪುರಿ ಎಲ್ಲ ಆರ್ಡರ್ ಮಾಡಿಬಿಟ್ಟಿದ್ರು. ಸದ್ಯ ಅವ್ರು ಎರಡೇ ಪಾನಿಪುರಿ ತಂದು ಕೊಟ್ಟಿದ್ದು, ಮಸಾಲೆ ಜಾಸ್ತಿ ತಂದು ಕೊಟ್ಟಿದ್ರು.
ಎಸ್ ಗೈಸ್, ಸ್ವೀಟು ಆದಷ್ಟು ಕೊಟ್ಟಿದ್ದೀವಿ ಎಲ್ಲರಿಗೂ, because ಎಲ್ಲರಿಗೂ ಅಲ್ಲಿ ಕೊಡೋಕ್ಕಾಗಲಿಲ್ಲಲ್ಲ. ಸೊ ಅದಕ್ಕೆ ಎಲ್ಲರ ಮನೆಗೂ ಕೊಟ್ಬಿಟ್ಟು ಬಂದ್ವಿ. ಕೊನೆಗೆ ಇವ್ರ ಫ್ರೆಂಡ್ ಮನೆಗೂ ಕೊಟ್ವಿ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಲ್ಲಿ ಹೋದ್ರೆ ಏನಂದರೆ ಸಿಕ್ಕಾಪಟ್ಟೆ ಮಾತಾಡ್ತೀವಿ ಆಂಟಿ ನಾವು. ಶ್ಯಾಮ್ ಅಂತ ಅವರಮ್ಮ, ಇವರ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ರೀ.
ಹ್ಮ್ ಹ್ಮ್.
ಅಲ್ಲೆಲ್ಲ ಆ್ಯಂಡ್ ಸೀಮಾ ಅವರು ಇದ್ದರು, ಮಾತಾಡಿಸ್ಕೊಂಡು ಪಾರ್ಸೆಲ್ ಬರ್ತಾ ಇದೆ ಆನ್ the way. ಇವಾಗ ಪಾರ್ಸೆಲ್ ತೊಗೊಂಡು ಹೋಗಬೇಕು. ಪಾರ್ಸೆಲ್ ಹಾಕ್ಸೇ ಇಲ್ಲ, ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಮೇಲೆ ಆಗೋದು. ಟೆನ್ ಡೇಸಿಂದ ನಾನು ಶಿಪ್ಪಿಂಗೇ ಮಾಡಿಲ್ಲ. ಪಾರ್ಸೆಲ್ ಹೆಂಗೆ ಹಾಕ್ಸ್ಕೊಳ್ಳಿ ಗೈಸ್? ಅದು ಬೇರೆ ಶಿಪ್ಪಿಂಗ್ ಮಾಡಬೇಕು, ಇವತ್ತು ಆಗಲಿಲ್ಲ. ರೀ ರೀ ಗೈಸ್, ಪಾರ್ ಪಾರ್ಸೆಲ್ ಅವರು ಫೋನ್ ಮಾಡಿದ್ದಾರೆ ಬರ್ತಾ ಇದ್ದೀವಿ ಅಂತ. ಅದಕ್ಕೆ ಇಲ್ಲೇ ಇದ್ದೀವಿ ಅಂತ ಹೇಳಿದ್ವಿ. ಇಸ್ಕೊಂಡು ಮನೆಗೆ ಹೋಗೋಣ. ಜಾಸ್ತಿ ಲಗೇಜ್ ಇಲ್ಲ, ಮೂರು ಬಂಡಲ್ ಇದೆ. ಅದು ನಾನೆಲ್ಲ ಆರ್ಡ್ರ್ ಕೊಟ್ಟಿರೋದು, orange with purple, orange with pink and magenta ಕೊಟ್ಟಿದ್ದೆ. ಸೊ ಇಷ್ಟು ಬರ್ತಾ ಇದೆ. ಮನೆಗೆ ಓಪನ್ ಮಾಡಿ ಇವಾಗಲೇ ತೋರಿಸ್ತೀನಿ ಗೈಸ್. ಸುಚಿ ಪಕ್ಕ ಇಷ್ಟ ಆಗುತ್ತೆ ಇವತ್ತು ಬರ್ತಾರೆ ಸೀರೆ ನಿಮಗೆ.
ನೋಡೋಣ.
ನಾನೇ ಕಲರ್ ಮಾಡಿಸಿರೋದು.
ಎಷ್ಟು ಬೇಗ ಮೂರು
ಎಸ್ ಗೈಸ್, ನಿನ್ನೆ ವಿಡಿಯೋ ಮನೆಗೆ ಬಂದ್ಮೇಲೆ ಮಾಡಲೇ ಇಲ್ಲ. ನಾ ಇಷ್ಟು ಹನ್ನೆರಡು ಗಂಟೆ ಆಗೋಯ್ತು ಮನೆಗೆ ಬಂದಿದ್ದ ಅಲ್ಲ ಸುಚಿ?
ಹನ್ನೆರಡುವರೆ.
ಹನ್ನೆರಡೂವರೆ ಬರೋವರೆಗೂ. ಅದಕ್ಕೆ ವಿಡಿಯೋ ಮಾಡಲೇ ಇಲ್ಲ. ಇನ್ನು ಪಾರ್ಸಲ್ ಡಿಕ್ಕಿಲೇ ಇದೆ, ಡಿಕ್ಕಿಯಿಂದ ತೆಗ್ದೇ ಇಲ್ಲ ನಾವು. ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ರೀತು ಅವ್ರ ಮನೆಗೆ ಹೋಗ್ತಿದ್ದೀವಿ. ರೀತು ಅವ್ರ ಮನೆ ಇವತ್ತು ಪೂಜೆ ಇಟ್ಕೊಂಡಿದ್ರು, ಕುಂಕುಮ ಕೇಳಿದರು. ಸೊ ಅದಕ್ಕೆ ಹೋಗ್ತಾ ಇದ್ವಿ. ಅವರು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಅಂದಿದ್ರು, ನಾವು ನಾಲ್ಕು ಗಂಟೆಗೆ ಹೋಗ್ತಾ ಇದ್ವಿ. ಯಾವಾಗಾದರೂ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಸುಚಿನ ಬೀಳ್ಕೊಡ್ತಾ ಇದ್ದೀವಿ ಇವತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊಡ್ತಾವಳೆ. ನೀವು ಬೇಜಾರ ಕೆಲಸ ಮಾಡಿಸ್ಕೊಂಡಿದ್ಕೆ?
ಏನಕ್ಕೆ ಬೇಜಾರು? ಇಲ್ಲ, ನಮ್ಮನೆ ತರ ನಾವ್ ಯಾಕೆ ಬೇಜಾರ್ ಮಾಡ್ಕೊಳ್ಳೋಣ.
ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಇವತ್ತು ಹೋಗಲೇಬೇಕು ಅಂತ ನಿಂತ್ಕೊಂಬಿಟ್ಟವಳೆ. ಸೊ ಇನ್ನೊಂದು ದಿನ ಕರ್ಕೊಂಡು ಬಂದು ನಾನ್ ವೆಜ್ ಮಾಡಿ ಇಕ್ಬೇಕು ಅವಳಿಗೆ. ಸೊ ಬನ್ನಿ, ಶುಚಿ ಬಿಟ್ಟು ಆಮೇಲೆ ರೀತು ಅವ್ರ ಮನೆಗೆ ಹೊರಡ್ತೀವಿ ನಾವು. ನಾವು ಬೇಗ ಬೇಗ ಸ್ನಾನ ಮಾಡಿಕೊಂಡು ರೀತು ಮನೆಗೆ ಹೋಗಬೇಕಿತ್ತು. ರೀತು ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಾಮಕರಣ ದಿನ ರೀತುಗೆ ಹೇಳಿದರೆ ನಾನು ಜಾಸ್ತಿ ಯಾರು ಇನ್ಫ್ಲುಯೆನ್ಸರ್ಸ್ಗಳಿಗೆ ಯಾರಿಗೂ ಹೇಳಿಲ್ಲ. ನನಗೆ ಯಾರು ಇಷ್ಟ ಆಗ್ತಾರೆ ಅವ್ರಿಗೊಂದು ಐದು ಜನಕ್ಕೆ ಹೇಳಿದೆ ಅಷ್ಟು ಬಿಟ್ಟರೆ ನಾನು ಇನ್ನು ಯಾವ ಇನ್ಫ್ಲುಯೆನ್ಸರ್ಸ್ಗಳಿಗೂ ಇನ್ವೈಟ್ ಮಾಡಿಲ್ಲ. ಆ್ಯಂಡ್ ರೀತು ಬಂದಿದ್ದರು, ಅವ್ರಿಗೆ ಇನ್ನೊಂದು ಫಂಕ್ಷನ್ ಇತ್ತು ಅಂದ್ಬಿಟ್ಟು ಅವರು ಬೇಗನೆ ಹೊರಟೋದ್ರು. ಅವರು ಕ್ಯಾಮ್ರಾದಲ್ಲಿ ಶೂಟ್ ಆಗಿದೆಯಲ್ಲ ಆ ವಿಡಿಯೋದಲ್ಲಿ ಬರ್ತಾರೆ. ಅವ್ರ ಮನೆ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯಿತು, ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ಬಂದಿದ್ವಿ. ಅವ್ರು ಹೇಳ್ತಾಯಿದ್ರು ನಾನು ಬೇಗ ಭೂಮಿ ಬಂದೇ ಇಲ್ವಲ್ಲ, ವೆಯ್ಟ್ ಮಾಡ್ತಾಯಿದ್ದೆ ನಾನು ಬೆಳಗ್ಗೆಯಿಂದ ಅಂದ್ಬಿಟ್ಟು. ಸೊ ನಾನು ಕಾಲ್ ಮಾಡಿದೆ, ಹಾಗೆ ವಿಸಿಟ್ ಮಾಡಿದೆ. ಅವರು ಬ್ಯುಸಿ ಇರ್ತಾರೆ, ಕಾಲ್ ಮಾಡಬಾರ್ದು ಅಂದ್ಬಿಟ್ಟು. ಅವ್ರ ಮನೆಯೇ ಊಟ ಅರೇಂಜ್ ಆಗಿತ್ತು, ಊಟ ಮಾಡಿಕೊಂಡು ಸೊ ನಾವು ಮನೆ ಕಡೆ ಹೊರಟ್ವಿ, ಪ್ಯಾಕಿಂಗ್ ಮಾಡಬೇಕಿತ್ತು ಅಂದ್ಬಿಟ್ಟು. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಗೊಂಬೆನೂ ಮಲಗಿದವಳು ಎದ್ದೇ ಬಿಟ್ಟಿದ್ದಾಳೆ. ಆ್ಯಂಡ್ ನನಗಂತೂ ಜೀವ ಡಗಡಗ ಅಂತ ಇದೆ ಗೈಸ್. ಫಸ್ಟ್ ಟೈಮ್ ನಾನು ಬಿಸ್ನೆಸ್ ಶುರು ಮಾಡಿ ಫಸ್ಟ್ ಟೈಮ್ ಇಷ್ಟು ದಿನ ಡಿಲೇ ಮಾಡಿರೋದು. ನಾನು ಎಷ್ಟು ಬೇಗ ಡಿಸ್ಪ್ಯಾಚ್ ಮಾಡ್ತಾಯಿದ್ದೆ, ಒಂದು ದಿನ ಎರಡು ದಿನಕ್ಕೆಲ್ಲ ಡೆಲಿವರಿ ಕೊಡ್ತಾಯಿದ್ದೆ. ಸೊ ಯಪ್ಪ ಜನಕ್ಕೆ ನಾನು ಆನ್ಸರೇ ಮಾಡೋಕ್ಕಾಗಲ್ಲ, ಹಂಗಾಗ್ಬಿಡ್ದೆ. ಸೊ ಫೈನಲಿ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ, ಇವಾಗ ಡಿಸ್ಪ್ಯಾಚ್ ಮಾಡಬೇಕು. ಸೊ ತೆಗೆದಿಟ್ಟಿದ್ದೀವಿ ನೋಡಿ, ಇಷ್ಟಿದೆ, ಇನ್ನೂ ತೆಗಿಬೇಕು. ಇದೆಲ್ಲ ಹಾಕಿ ರಿಮೈನಿಂಗ್ ಎಲ್ಲ ಪೋಸ್ಟ್ರದೆಲ್ಲ ಬರೆದು ನಾಡಿದ್ದು ಆಚೆ ನಾಡಿದ್ದು ಅಷ್ಟರಲ್ಲೆಲ್ಲ ಎಲ್ಲರದು ಕ್ಲಿಯರ್ ಮಾಡಲೇಬೇಕು. ಕ್ಲಿಯರ್ ಆಗೋವರೆಗೂ ನಾನು ಯಾವುದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಸ್ಯಾರಿದು ಅಪ್ಡೇಟ್ ಕೊಡಲೇಬಾರ್ದು ಅಂತ ಡಿಸೈಡ್ ಆಗಿದೆ, ಅದಕ್ಕೆ ಕೊಟ್ಟಿಲ್ಲ. ಸೊ ಮತ್ತು ಹೊಸ ಸ್ಟಾಕ್ ಬಂದಿದೆಲ್ಲ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ಇವಾಗ. ಸೊ ನನ್ನ ಕೆಲಸ ನಾನು ಶುರು ಮಾಡಲೇಬೇಕು. ಸೊ ಇದೇ ರೀಸನ್ಗೋಸ್ಕರ ಇನ್ನೂ ನಾನು ನೋಡಿ ಗಿಫ್ಟನ್ನು ಓಪನ್ ಮಾಡಿಲ್ಲ, ಕಂಪ್ಲೀಟಲ್ಲೆಲ್ಲ ಇದೆ ಗಿಫ್ಟು. ಮತ್ತು ಮೂವಿ ಕವರ್ಗಳನ್ನು ನಾನು ಓಪನ್ ಮಾಡಿಲ್ಲ. ಸೊ ಮೇಯ್ನ್ ಕೆಲಸ ಇದು. ತುಂಬ ಜನ ಅಯ್ಯೋ ಏನು ಸಿಸ್ ರಿಪ್ಲೈನೇ ಮಾಡ್ತಿಲ್ವಲ್ಲ ಅಂತಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಡಿಸ್ಪ್ಯಾಚ್ ಮಾಡ್ತೀನಿ. ಮಾಡಿ ಮಾಡೋವರೆಗೂ ಅವ್ರದ್ದೆಲ್ಲ ನೆಮ್ಮದಿ ಆಗೋವರೆಗೂ ನಾನು ಸೀರೆ ವೀಡಿಯೋನೇ ಹಾಕ್ಬಾರ್ದು ಅನ್ನೋ ಕಂಪ್ಲೀಟ್ ಡಿಸೈಡ್ ಆಗೋಗಿದ್ದೆ, ಹಾಕಿಲ್ಲ. ಅದಕ್ಕೆ ಇನ್ನೂ ನಾನು ಇದೆಲ್ಲ ಡಿಸ್ಪ್ಯಾಚ್ ಆಗಿ ನೆಮ್ಮದಿ ಆದಮೇಲೆ ನಾಳೆನೋ ನಾಡಿದ್ದು ಅಪ್ಡೇಟ್ ಮಾಡ್ಕೊಳ್ತೀನಿ. ಸೊ ಬನ್ನಿ ತೋರಿಸ್ತೀನಿ ಹೊಸ ಸ್ಯಾರೀಸ್. ಗೈಸ್, ನಿನ್ನೆ ಇದು ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಫ್ರೆಶ್ ಅಪ್ಪು ಆಗಿಲ್ಲ ನಾನು. ಬರೀ ಮುಖ ತೊಳ್ಕೊಂಡು ನನಗೆ ತಲೆ ಬಾಚ್ಕೊಂಡು ಇದನ್ನು ತೋರಿಸ್ಬಿಡೋಣ ಅಂದ್ಬಿಟ್ಟು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ನಿದ್ದೆ ನಿದ್ದೆ ನಿದ್ದೆ, ಮತ್ತೆ ಮಧ್ಯದಲ್ಲಿ ಎದ್ದು ಎಷ್ಟು ಎಂಟು ಗಂಟೆಯಲ್ಲಿ ಮಲ್ಕೊಂಡು ಮತ್ತೆ ಎಷ್ಟು ಗಂಟೆಗೆ ಎದ್ದಿದ್ದು? ಲೆವೆನ್ ಟ್ವೆಲ್ಲ?
ನಾವಲ್ಲ, ನೀನು ಮಾತ್ರ.
ನಾನು ಅಪ್ಪು
ಟ್ವೆಲ್ಗೆದ್ವಾ?
ಹ್ಞೂ.
ಟ್ವೆಲ್ಗೆದ್ದು ಪಾರ್ಸಲೆಲ್ಲ ಪ್ಯಾಕ್ ಮಾಡಿ ಮೆಜೆಂತಾನೆ ಹಾಕ್ಬಿಡ್ಲ ರೀ? ಹ್ಞೂ.
ಇಲ್ಲ, ಇದಾಕ್ಬಿಡು.
Orange.
Orange with purple.
Yes, orange with purple. ಏ, ಮೆಜೆಂತ ಇದೆ ಅಮ್ಮ. ಮೆಜೆಂತಾಗೆ ತುಂಬ ಜನ ವೆಯ್ಟ್ ಮಾಡ್ತಿದ್ರು, ಅದನ್ನೇ ಹಾಕ್ಬಿಡ್ಲ? ಹಾಂ, ಇದು orange with purple, orange with
ಯಾವುದು? ಇದು ಆರೆಂಜ್ ವಿತ್ ಪಿಂಕ್ ಇದೆ.
ಏನು ಮಂಡೆ ಧೈರ್ಯ ಅಲ್ವಾ ಗೈಸ್ ನನಗೆ? ನಾನು ಬಿಸ್ನೆಸ್ಸೇ ಮಾಡಿಲ್ಲ ಒಂದು ವಾರದಿಂದ. ಅಲ್ಲೇ ಮಾಲ್ ಹಾಕ್ಸಿದ್ದೆ. ಫಂಕ್ಷನ್ ಮುಗ್ದು ಎರಡು ದಿನನೂ ಆಗಿಲ್ಲ, ಹಾಕ್ಸಿದ್ದೀನಿ ಆಲ್ರೆಡಿ. ಗ್ರೇಟ್ ನಾನು ಸಾಲ ಇದೊಂದು ಮಾಡಿಸಿದ್ದೀನಿ,
ಓ ವಾವ್, ಸೂಪರಾಗಿ ಬಂದಿದೆ ಇದು. Orange with pink.
ಇದನ್ನು ಮಾಡಿಸಿದ್ದೀನಿ, ಇದನ್ನು ಮಾಡಿಸಿದ್ದೀನಿ. ಇದು ರೀಸ್ಟಾಕ್ ಆ್ಯಕ್ಚುಲಿ. ಲಾಸ್ಟ್ ಟೈಮ್ ತುಂಬ ಸಖತ್ತಾಗಿ ಸೇಲ್ ಆಗಿತ್ತು.
ಆರೆಂಜ್ ವಿತ್ ಪಿಂಕ್ ಸಖತ್ತಾಗಿ ಬಂದಿದೆ.
ಹ್ಞೂ, ಇದು ಹಾಕ್ಬಿಡ್ಲಾ?
ಯಾವುದು ಹಾಕು.
ಮೆಜೆಂತ ತುಂಬ ಜನ ವೆಯ್ಟ್ ಮಾಡ್ತಿದ್ರು ಅಂತ ನಾನು. ಎಸ್ ಗೈಸ್, ಇವಾಗ ತಾನೇ ಪಾರ್ಸಲ್ ಹೋಯಿತು. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ನೋಡಿ, ಬೆಳಗ್ಗೆಯಿಂದನೂ ಕೆಲಸ. ಅಷ್ಟು ಇವಾಗ ತಾನೇ ಪಾರ್ಸಲ್ ಹೋಗಿ ಇಲ್ಲಿ ಅಲ್ಲಿದ್ದಿದ್ದ ಸೀರೆ ಎಲ್ಲ ಖಾಲಿಯಾಗಿದೆ. ಮೇಲ್ಗಡೆನೂ ತಂದು ಹಾಕಿ, ಆಮೇಲೆ ಬಲ್ಕ್ ಆರ್ಡರ್ ತೊಗೋತಾರಲ್ಲ ಹೋಲ್ಸೇಲ್ ಅವರು, ಅವ್ರಿಗೆಲ್ಲ ಶಿಪ್ಪಿಂಗ್ ಮಾಡಿ ಕಳಿಸಿ ಆಯಿತು. ಇವಾಗ ನಾನು ಅಲ್ಲಿ ಚಿಕನ್ ತಿನ್ನಂಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಕುಕ್ಕರಲ್ಲಿ ಚಿಕನ್ ಗ್ರೇವಿ ಮಾಡೋಕ್ಕೆ ಇಟ್ಟಿದ್ದೀನಿ. ಗೊಂಬೆ ಮಲಗಿದ್ರಲ್ಲ, ಅವಳು ಫ್ರೆಶ್ ಅಪ್ ಆಗಿಲ್ಲ, ನಾನು ಆಗಿಲ್ಲ. ಇವಾಗ ನೋಡಿದ್ರೆ ಫೋಟೋಗ್ರಾಫರ್ ಕಾಲ್ ಮಾಡಿದರು, ಫೋಟೋ ಸೆಲೆಕ್ಷನಿಗೆ ಬರ್ತೀನಿ ಅಂದರೆ ಬಂದೇ ಇಲ್ಲ ಅಂದ್ಬಿಟ್ಟು. ಇವಾಗ ಅಲ್ಲಿ ಓಡೋಗ್ತಾ ಇದ್ವಿ. ಅಲ್ಲಿಂದ ಬಂದು ಆಯಿಲ್ ಮಸಾಜ್ ಮಾಡಿಕೊಂಡು ಆಮೇಲೆ ನಿದ್ದೆ ಮಾಡಬೇಕು ಗೈಸ್. ನಾನು ಗಿಫ್ಟ್ ಅನ್ಬಾಕ್ಸಿಂಗ್ ಆಗ್ತಾನೇ ಇಲ್ಲ, ಆಗ್ತಾನೇ ಇಲ್ಲ, ಟೈಮ್ ಆಗ್ತಾಯಿಲ್ಲ. ಇವತ್ತು ಮಾಡ್ತೀಯ ರೀ?
ಇವತ್ತಾಗಲ್ಲ ಅಪ್ಪು, ನಾಳೆ ಬೆಳಿಗ್ಗೆ.
ಅವ್ರ ಫೇಸೇ ಡಲ್ ಆಗೋಗಿದೆ. ಇವತ್ತಂತೂ ಆಗಲ್ಲ ಅಂತೆ. ಎಷ್ಟೋ ಜನಕ್ಕೆ ಎಷ್ಟು ಕ್ಯೂರಿಯಾಸಿಟಿ ಅಂದರೆ ಫಂಕ್ಷನ್ ಆಗಿ ನಾಳೆ ಹೊತ್ಕೆನೆ ಪಟಾಪಟ್ ಅಂತ ಅನ್ಬಾಕ್ಸಿಂಗ್ ಮಾಡಿ ಎಲ್ಲ ನೋಡ್ಬಿಡ್ತಾರೆ. ನಿಜ ನಮಗೆ ನೋಡಿ ಫಂಕ್ಷನ್ ಆಗಿ ಫೋರ್ ಡೇಸ್ ಆಗಿದ್ರು ಅದು ಅನ್ಬಾಕ್ಸಿಂಗೇ ಮಾಡಿಲ್ಲ ನಾವು. ನಾಳೆ ಮುಗಿಸ್ತೀನಿ ಗೈಸ್ ಅದನ್ನು. ಇವಾಗ ಬನ್ನಿ ಫೋಟೋ ಸೆಲೆಕ್ಷನ್ಗೆ ಹೋಗ್ಬಿಟ್ಟು ಬಂದು ಸಿಗೋಣ. ಇಲ್ಲ ಅಲ್ಲೇ ಸಿಗ್ತೀನಿ, ತೋರಿಸ್ತೀನಿ ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂದ್ಬಿಟ್ಟು.
ಫೋಟೋ ಸೆಲೆಕ್ಷನ್ನಿಗೆ ಬಂದ್ವಿ. ಇಲ್ಲಿ ಒಂದಷ್ಟು ಸಿಂಗಲ್ ಫೋಟೋಸ್ ಎಲ್ಲ ನನ್ನ ಫ್ರೆಂಡೆಲ್ಲ ತೆಗೆಸ್ಕೊಂಡಿದ್ರು. ಅದನ್ನು ನಾನು ಫೋನ್ಗೆ ಹಾಕ್ಸ್ಕೊಂಡೆ ನನ್ನ ಫ್ರೆಂಡ್ಸ್ ಎಲ್ಲರ್ದು. ಆ್ಯಂಡ್ ನನ್ನ ಫ್ಯಾಮಿಲಿಯವರು ಅಷ್ಟೇ ಒಂದಷ್ಟು ಜನ ಕ್ಯಾಮ್ರಾದಲ್ಲಿ ಫೋಟೋಸ್ ತೆಗೆಸ್ಕೊಂಡಿದ್ರು. ಅದನ್ನೆಲ್ಲ ಫೋನ್ಗೆ ಹಾಕ್ಕೊಂಡು ಅವ್ರವ್ರಿಗೆ ಕಳಿಸ್ಬಿಟ್ಟೆ. ಇನ್ನೆಲ್ಲ ಆಲ್ಬಮ್ಗೆ ಬಂದು ನಾನು ಮತ್ತು ಪ್ರಮೋದ್ ಅವ್ರು ಯಾವುದ್ರಲ್ಲಿ ಇರ್ತೀವಿ ಅದನ್ನು ಮಾತ್ರ ಆಲ್ಬಮ್ಗೆ ಹಾಕಿ ಅಂತ ಹೇಳಿಬಿಟ್ಟು ಬಂದೆ. ನಾನು ಮೇಯ್ನಾಗಿ ಯಾವುದ್ರಲ್ಲಿ ಇರ್ತೀನಿ ಅದರಲ್ಲಿ ಅದು ಮಾತ್ರ ಆಲ್ಬಮ್ಗೆ ಹಾಕಿ ಅಂದ್ಬಿಟ್ಟು ಬಂದೆ. ಎಸ್ ಗೈಸ್, ನಾವು ಅವಾಗಲೇ ಮನೆಗೆ ಬಂದ್ವಿ. ವಿಡಿಯೋ ಎಲ್ಲ ಸೆಲೆಕ್ಸ್ ವಿಡಿಯೋ ಅಂದಿನಿ, ಫೋಟೋ ಎಲ್ಲ ಸೆಲೆಕ್ಷನ್ ಮಾಡಿಬಿಟ್ಟು ಬಂದ್ವಿ. ಆ್ಯಂಡ್ ನಾನು ಯೂಟ್ಯೂಬ್ಗೂ ಕೂಡ ವೀಡಿಯೋನ ಮಾಡಿಸಿದ್ದೀನಿ. ವಿಡಿಯೋ ಅದು ಎಡಿಟ್ ಮಾಡಿಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವಾಗ ಕೊಡ್ತಾರೆ ನೋಡ್ಬೇಕು, ನಾಳೆ ಮತ್ತೆ ಒಂದು ಸಲ ಫೋನ್ ಮಾಡೋದು. ಸೊ ಯೂಟ್ಯೂಬ್ಗೆ ಬೇಕು, ಕ್ಲಿಯರಾಗಿ ಬೇಕು ಅಂದ್ಬಿಟ್ಟು ಯೂಟ್ಯೂಬ್ಗೂ ಮಾಡಿಸಿದ್ದೀನಿ. ಕಂಪ್ಲೀಟ್ ವೀಡಿಯೋ ಅದರಲ್ಲಿ ಬರುತ್ತೆ ನಿಮಗೆ. ಸೊ ಎಷ್ಟು ನಿಮಿಷ ಬರುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು ಎಷ್ಟು ನಿಮಿಷದ ವೀಡಿಯೋ ಕೊಡ್ತಾರೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಬಂದು ಊಟ ಮಾಡಿ ಇವಾಗ ರೆಸ್ಟ್ ಮಾಡಬೇಕು. ಪಾರ್ಸಲ್ ಕಂಪ್ಲೀಟ್ ಕಳಿಸ್ಬಿಟ್ಟಿದ್ದೀವಿ ಗೈಸ್. ಏನೋ ಒಂಥರ ರಿಲೀಫು. ಇವತ್ತು ಆರ್ಡ್ರ್ ಆಗಿದ್ದು ಕೂಡ ಡಿಸ್ಪ್ಯಾಚ್ ಮಾಡಿಬಿಟ್ಟಿದ್ದೀವಿ. ನೋ ಟೆನ್ಷನ್ ಅನ್ನೋ ಥರ ಫ್ರೀಯಾಗಿದ್ದೀವಿ. ಇವಾಗ ಬಂದು ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ಆ್ಯಂಡ್ ನಮ್ಮ ಎದುರುಗಡೆ ಆ ಕಡೆ ಸೈಡ್ ಸೈಟಲ್ಲಿ ಮನೆ ಕಟ್ತಿದ್ದಾರೆ ಗೈಸ್. ನಾನು ನಿಜ ಅಲ್ಲಿ ಕೆಲಸ ಮಾಡ್ತಿರೋರು ಅಂತ ನನಗೆ ಗೊತ್ತೇ ಇಲ್ಲ. ಸಡನ್ನಾಗಿ ಬಂದು ಸೀರೆ ಅಂತ ಅಂದರು. ನಾನು ಅವ್ರು ಕೇಳಿದೆ ಲೊಕೇಶನ್ ಕರೆಕ್ಟಾಗಿ ಬಂತ ಅಂತ. ಅವ್ರು ಏನೂ ರಿಯಾಕ್ಷನ್ನೇ ಕೊಡಲಿಲ್ಲ. ಮೇಲ್ಗಡೆ ಹತ್ತೋಗ್ತಿದ್ದಾರೆ. ನನಗೆ ಇವ್ರಿಗೆ ಹೆಂಗಪ್ಪ ಗೊತ್ತು ಮೇಲ್ಗಡೆ ನಾವು ಸೀರೆ ಸೇಲ್ ಮಾಡೋದು ಅಂತ ಇನ್ನೂ ಒಂದು ಕನ್ಫ್ಯೂಷನ್ ಆಯಿತು. ಸರಿ ಆಯಿತು ಅಂದ್ಬಿಟ್ಟು ಸೀರೆ ತೋರಿಸ್ದೆ. ಒಬ್ರು ಎರಡು ತೊಗೊಂಡ್ರು, ಇನ್ನೊಬ್ರು ಒಂದು ತೊಗೊಂಡ್ರು. ಆಮೇಲೆ ಕೆಳಗಡೆ ಇಳಿದು ಬಂದರು. ಮತ್ತೆ ಕೇಳಿದೆ ಲೊಕೇಶನ್ ಕರೆಕ್ಟಾಗಿ ಬಂತಾ ಅಂತ. ಇಲ್ಲ ಮೇಡಮ್, ನಾವಲ್ಲಿ ಕೆಲಸ ಮಾಡ್ತೀವಿ ಅಂದರು. ನಾನು ಏನೂ ಮಾತಾಡಲಿಲ್ಲ, ಸೈಲೆಂಟಾಗಿ ಒಳಗಡೆ ಬಂದ್ಬಿಟ್ಟೆ. ಆಮೇಲೆ ಪ್ರಮೋದ್ ಅವರು ಹೇಳಿದ್ರು, ಈ ರೀತಿ ನಿನ್ನ ವೀಡಿಯೋ ನೋಡ್ತಾರಂತೆ ಅವರು, ನಿನ್ನ ಸ್ಕ್ರೀನ್ಶಾಟ್ ಎಲ್ಲ ತೊಗೊಂಡು ಬಂದು ತೋರಿಸಿದ್ರು ಅಂತ. ಕೆಳಗಡೆ ನನಗೆ ಪಾರ್ಸೆಲ್ ಹೋಗ್ತಿತ್ತು, ನಾನು ಎಲ್ಲಿ ನೋಡ್ಕೋಬೇಕಿತ್ತು, ಪ್ರಮೋದ್ ಅವ್ರು ಮೇಲೆ ಹೋಗಿದ್ರು. ಸೊ ಓಕೆ, ಪರವಾಗಿಲ್ಲ, ನನ್ನ ವೀಡಿಯೋ ಎಲ್ಲ ಕಡೆಯೂ ವೈರಲ್ ಆಗ್ತಿದೆಲ್ಲ ರೀ.
ಹ್ಮ್.
ಖುಷಿನ ರೀ? ಎಷ್ಟು ಖುಷಿ ರೀ ರೀ ಒಂದಾನೊಂದು ಕಾಲದಲ್ಲಿ ನನಗೆ ವೀಡಿಯೋನೇ ಮಾಡಬೇಡ ಅಂತ ಹೇಳಿದ್ದೆ ನೀನು.
<laughs>
ನೆನೆಸ್ಕೊ, ಇಮ್ಯಾಜಿನ್ ಮಾಡ್ಕೊ.
ಹೌದು.
ಹಾಂ, ಈಗ ಅದೇ ಸಪೋರ್ಟ್ ಹೆಂಗಿತ್ತು ನಮ್ಮ ಫಂಕ್ಷನ್ ದಿನ,
ಹಾ, ಎಲ್ಲ ಒಂದೇ ಸಲ ಜಡ್ಜ್ ಮಾಡೋಕ್ಕಾಗಲ್ಲ ಅಲ್ವಾ?
ಹಂಗೆ ವಿಡಿಯೋ ಮಾಡಲೇ ಬೇಡ, ನನ್ನಂತೂ ಹಿಡಿಲೇ ಬೇಡ ಅಂತಿದ್ರು. ಇವಾಗ ಏ ಬಾ ರೀಲ್ಸ್ ಮಾಡೋಣ ಅನ್ನೋ ಲೆವೆಲ್ಗಿದ್ದಾರೆ ಇವಾಗ. ಅಂದರೆ ರೀಲ್ಸ್ ಏನು ನನಗಾಗಲಿ ಪ್ರಮೋದ್ ಅವ್ರಿಗಾಗಲಿ ಅಷ್ಟೇನು ಹುಚ್ಚಿಲ್ಲ ಗೈಸ್. ಯಾವಾಗಾದರೂ ಒಂದೊಂದು ಸಲ ಬೇಕಾದ್ರೆ ನಾನು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ, ನಾನು ಜಾಸ್ತಿ ರೀಲ್ಸ್ ಮಾಡೋದೇ ಇಲ್ಲ. ರೇರು ನಾನು ರೀಲ್ಸ್ ಮಾಡೋದು. ರೆಡಿಯಾಗಿದ್ದರೂ ಮಾಡೋಕ್ಕದೇನೋ ಇಷ್ಟನೇ ಆಗಲ್ಲ ನಂಗೆ ಮೊದಲಿಂದನೂ ಅಷ್ಟೇ. ಏನಂದರೆ ಅಫಿಷಿಯಲಾಗಿ ಪೇಜ್ನ ಮೇಂಟೈನ್ ಮಾಡಬೇಕು. ಸುಮ್ಮನೆ ರೀಲ್ಸ್ ಹಾಕ್ತಾನೆ ಇದ್ದರೆ ಅದು ಚೆನ್ನಾಗಿರಲ್ಲ. ಅದಕ್ಕೆ ನಾನು ವೀಕ್ಲಿ ಒನ್ಸ್, ಟೂ ವೀಕ್ಗೆ ಒನ್ ಆ ಥರ ಹಾಕ್ತೀನಿ ಅಷ್ಟೇ. ಸೊ ಎಸ್, ಇವತ್ತು ತ್ರೀ ಡೇಸ್ ವ್ಲಾಗ್ ಇದಾಗಿತ್ತು. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.